ಇಲ್ಲಿ ಯಾವ ಟ್ರಾಫಿಕ್ಕು. ಸೊ ಹಲೋ ಗುರುವೆ, ಹೇಗಿದ್ರೆ ಎಲ್ಲ? I hope ಎಲ್ಲ ಚೆನ್ನಾಗಿರ್ತೀರ. ಸೊ ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ. ವ್ಲಾಗ್ ಸ್ಟಾರ್ಟ್ ಆಯಿತು, ಪೆಟ್ರೋಲ್ ಖಾಲಿ ಆಯಿತು. ಹೆಚ್ ಪಿ ಹತ್ರ ಭಾರತ್ ಹತ್ರ ಕರೆಕ್ಟಾಗಿ ಬಂದೆ. ಇವಾಗ ಭಾರತ್ ಪೆಟ್ರೋಲ್ ಬಂಕ್ ಹತ್ರ ಭಾರತ್ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ. ಎಲ್ಲಲ್ಲ ಎಲ್ಲಲ್ಲ ನೂರಾರು ರೂಪಾಯಿಗೆ ಹಾಕ್ಸೋದು, ಕೊಡೋದು ಇಷ್ಟು ಶೋಕಿಗೆ. ಇಲ್ಲೇ U turn U turn U turn U turn U turn side ಬರೋ ನಾವು. ಹಾಂ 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 ಬೆಳ ಬೆಳಗ್ಗೆ ಒನ್ ನೈಂಟಿ ಫುಲ್ ಪಲ್ಟಿ ಬೆಳ ಬೆಳಗ್ಗೆನೆ. ಒನ್ ಫಾರ್ಟಿಗೆ ಹಾಕ್ಯಕ್ಕ. ಸೊ ಗುರು, ಪೆಟ್ರೋಲ್ ಫಿಲ್ ಆಯಿತು, ಎಲ್ಲ ಫಿಲ್ ಆಯಿತು, ಎಲ್ಲ ಫುಲ್ ಆಯಿತು. ಸೊ ಬನ್ನಿ ಹೋಗೋಣ ಇವಾಗ. ಸೊ ಇವಾಗ ಒಂದು ನಮ್ಮ ಆಫೀಸ್ ಹತ್ರ ಹೋಗೋಣ. ಆಫೀಸ್ ಹತ್ರ ಹೋಗಿ ಸ್ವಲ್ಪ ಕೆಲ್ಸಗಳೈತೆ, ಕೆಲ್ಸಗಳು ಮುಗಿಸ್ಕೊಂಡು ವ್ಲಾಗ್ ಶಾ ವ್ಲಾಗ್ ಕಂಟಿನ್ಯೂ ಮಾಡೋಣ. ಸೊ ಇವಾಗ ಎಷ್ಟೊಂದು ದಿನ ಆಗ ದಿನಗಳಾಗೋಯ್ತು ಈ ಥರ ವ್ಲಾಗ್ಗಳೇ ಮಾಡಿರಲಿಲ್ಲ ನಾನು. ಮಾಡಿದ್ದೆ ಲಾಸ್ಟು, ಅದ್ರ ಲಾಸ್ಟ್ ವೀಕ್ ಮಾಡಿದ್ದೆ. ಸೊ ಸ್ವಲ್ಪ ಕೆಲಸಗಳು ಬ್ಯುಸಿ ಗುರು, ಅದಕ್ಕೆ ಸ್ವಲ್ಪ ಆಚೆ ಗೀಚೆ ಎಲ್ಲ ಜಾಸ್ತಿ ಹೋಗ್ತಾ ಇರ್ತೀನಿ. ಆಚೆ ಗೀಚೆ ಅಂದರೆ ಕೆಲಸದಿಂದ ಕೆಲಸ ಗಿಲ್ಸ ಎಲ್ಲ ಜಾಸ್ತಿ ಇರುತ್ತೆ. ಮತ್ತು ನನಗೆ ಮೊದಲೇ ಇದು ಹಿಂಗೆ ಫೋನ್ ಹಿಂಗೆ ಕೈಯಲ್ಲಿ ಇಟ್ಕೊಂಡು ಇದು ನಾರ್ಮಲ್ ವ್ಲಾಗ್ಸ್ ಮಾಡೋಕೆ ಅಷ್ಟೊಂದು ಇಷ್ಟ ಆಗಲ್ಲ. ಅದಕ್ಕೆ ಮೋಟೋ ವ್ಲಾಗ್ಸ್ ಅಂತೂ ಮಾಡೋಕ್ಕಾಗಲ್ಲ ಕೆಲಸದಲ್ಲಿದ್ದಾಗೆಲ್ಲ. ಅದು ಮತ್ತು ಈ ಇದು ನಾರ್ಮಲ್ ವ್ಲಾಗ್ಸ್ ಮಾಡೋಕೆ ನಂಗೆ ಇಷ್ಟ ಆಗಲ್ಲ, ಅದಕ್ಕೆ ವ್ಲಾಗ್ಸ್ಗಳು ಬಿಡ್ತಾ ಇಲ್ಲ. ಸೊ ಟೆನ್ಷನ್ ಮಾಡ್ಕೊಬೇಡಿ, ಒಂದು ಒಳ್ಳೆ ರೈಡೇ ಪ್ಲ್ಯಾನ್ ಮಾಡ್ತೀನಿ. ಮ ಆವಾಗ ಫುಲ್ಲು ಕಂಟಿನ್ಯೂಸ್ ವ್ಲಾಗ್ ಬರ್ತಾ ಇರುತ್ತೆ ಬರ್ತಾ ಇರುತ್ತೆ. ಸೊ ಅದೇ ಕತೆಗಳು, ಇನ್ನೇನಿಲ್ಲ. ಓ ಚೆಕ್ ಮಾಡೋಣ. ಸೊ ಚೆಕ್ ಮಾಡಿ ಹೋಗೋಣ ಬ್ರೋ. ಅಯ್ಯೋ, ನಾನು ಅವ್ರಿಗೆ ಬ್ರೋ ಅನ್ನೋ ಬದಲು ಹೋಗೋಣ ಬ್ರೋ ಅಂತ ಕ್ಯಾಮ್ರಾದಲ್ಲಿ ಮಾತಾಡ್ತಿದ್ದೀನಿ. ಸೊ ನೋಡಿ, ನಮ್ಮದು ಇದೆ office three eco private limited. So three eco private limited. ಯಾರಿಗಾನ ಕೆಲಸ ಬೇಕಾದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಇದು ಮಾಡಿ, ಏನಂತಾರೆ ಅದು, ಡಿ ಎಮ್ ಮಾಡಿ, ಎಲ್ಲರಿಗೂ ಕೆಲಸ ಸಿಗುತ್ತೆ. ಯಾರು ಡಿ ಎಲ್ ಇರಲೇಬೇಕು, three four wheeler D L ಇರಲೇಬೇಕು. ಅಯ್ ತಾತ, ಏನು ಶೇವಿಂಗ್ ಎಲ್ಲ ಮಾಡಿಸ್ಕೊಂಡು ಹೀರೋ ಥರ ಕಾಣ್ತಾ ಇದೆಯಾ?
ಲಾಂಗ್ ಡ್ರೈವ್ ಐತದ.
ಹೋಯ್ ಬ್ರೋ, ಆಯ್ತಾ ನಾಷ್ಟ?
ನಾನು ಮಾತಾಡಲ್ಲ ಅದರಲ್ಲಿ.
ಹ್ಞೂ ನೋಡಿ, ಹಾಯ್ ಅನ್ನೆ.
ಸಬಕಪರೈ ಮಾಡ್ರಿ ನಮ್ಮ ಚಾನಲ್ಗೆ ಅಂತ.
ಏನು ಮಾಡಿ?
ಸಬಕಪರೈ.
ಸೊ ಗುರು, ನಮ್ಮ ಕಣ್ಗೊಂದು ಗಾಡಿ ಕಾಣಿಸ್ಕೊಂತು ನೋಡಿ, ಸುಜುಕಿ ಅವೆನ್ಯೂಸ್ ಅಂತ. ಸೊ ಅವೆನ್ಯೂಸು. ಸೊ ಬನ್ನಿ ಫಸ್ಟ್ ಒಂದು ರೌಂಡ್ ಹೋಗಿ ಬರೋಣ, ಆಮೇಲೆ ಇದ್ರ ಡೀಟೇಲ್ ರಿವ್ಯೂ ಕೊಡ್ತೀನಿ ಓನರ್ ಹತ್ರನೇ ಓನರ್ ಹತ್ರನೇ ಕೊಡಿಸ್ತೀನಿ. ಸೊ ಇದು ಮೈಲೇಜ್ ಬಂದು ಬೇಜಾನ್ ಕೊಡುತ್ತಂತೆ. ಸೊ ಬನ್ನಿ ನೋಡ್ಬಿಟ್ಟು ಬರೋಣ, ಒಂದು ರೈಡ್ ಹೋಗ್ಬಿಟ್ಟು ಬರೋಣ ಹೆಂಗೈತೆ ಅಂತ. One twenty one twenty five C C ಅನ್ಕೋತೀನಿ ಇದು, Avenis one twenty five C C ಅನ್ಕೋತೀನಿ. ಸೊ ಇದ್ರ ಡಿಸ್ಪ್ಲೇ ಎಲ್ಲನೂ ಒಂಥರ ಡಿಜಿಟಲ್ ಸೈಕಾಗೈತೆ. ಇಕೋ ಮೋಡ್ ಐತೆ ಮಾಮೂಲಿ, ಮತ್ತು ಹಾರ್ನ್ ಐತೆ. ಇದು ಅವ್ರು ಎಕ್ಸ್ಟ್ರಾ ಫೋರ್ ವೇ ಹಾಕ್ಕೊಂಡಿರೋದು, ಅಂದರೆ ಫೋರ್ ಇಂಡಿಕೇಟ್ರು. ಮಾಮೂಲಿ ಸ್ಕೂಟಿ ಇದ್ದಂಗೆ ಐತೆ. ಮತ್ತು ನೋಡ್ಬೇಕಂದ್ರೆ ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಸ್ಪೇಸ್ ಎಲ್ಲ ಫೋನ್ ಇಟ್ಕೊಳಕ್ಕೆ ಬಾರಿಗೆ ಎರಡು ನಾಲ್ಕು ಹತ್ತು ಫೋನ್ ಇಟ್ಕೊಬೋದು ಇಲ್ಲಿ, ಅಷ್ಟು ಸ್ಪೇಸು. ಮತ್ತು ಇಲ್ಲಿ ಸಿ ಪಿನ್ ಚಾರ್ಜರ್ ಬೇರೆ ಕೊಟ್ಟವ್ರಂತೆ, ಎಲ್ಲೋ ಕೊಟ್ಟವ್ರೆ ಸಿ ಪಿನ್ ಚಾರ್ಜಿಂಗು. ಮತ್ತು ಈ ಕಡೆ ಒಂದು ಸ್ವಲ್ಪ ಸ್ಪೇಸ್ ಐತೆ. ಸೌಂಡು ಗುರು, ಈ ಗಾಡಿ ಸೌಂಡ್ ಹೆಂಗೈತೆ, ಸ್ವೀಟಾಗೈತೆ ಸೌಂಡ್. ಒಂದ್ಸರಿ ನೋಡಿ, ಬುರ್ರ್ ಅಂತ ಸೌಂಡ್ ಬರುತ್ತೆ. ಒಂದು ಸೊ ಸ್ಮಾಲ್ ರೈಡ್ ಒಂದು ತೊಗೊತೀನಿ. ಆಮೇಲೆ ಇದ್ರದ್ದು ಫುಲ್ ಡೀಟೇಲ್ ರಿವ್ಯೂ ಅವ್ರ ಹತ್ರನೇ ಇಸ್ಕೊಳೋಣ. ಮೈಲೇಜ್ ಎಷ್ಟು, ಮೈಲೇಜು ನಂಗೆ ಹೇಳಿದ ಪ್ರಕಾರ ಒಂದು ಫಾರ್ಟಿ ಫೈವ್ ಫಿಫ್ಟಿ ಪ್ಲಸ್ ಕೊಡುತ್ತಂತೆ. ಸೊ ಆದರೆ ಓಡ್ಸೋ ಥರ ಓಡಿಸಿದ್ರೆ ಫಿಫ್ಟಿ ಪ್ಲಸ್ಸು, ಇಲ್ಲ ಅಂದರೆ ಫಾರ್ಟಿ ಫೈವ್ ಪ್ಲಸ್ ಅಂತೂ ಕೊಟ್ಟೇ ಕೊಡುತ್ತೆ. ಲುಕ್ಕೆಲ್ಲ ತೋರಿಸ್ತೀನಿ ತಡ್ರಿ. ವೀಲಿ ವೀಲಿ ಎತ್ತಕ್ಕೆ ಸೈಕಾಗೈತೆ, ಆದರೆ ಎತ್ತಂಗಿಲ್ಲ, ಎತ್ತಬಾರ್ದು ವೀಲಿ ಎಲ್ಲ ತಪ್ಪು. ಎಲ್ಲಿ ಎತ್ತಬೇಕು ಅಲ್ಲೇ ಎತ್ತಬೇಕು, ಎತ್ ಇಲ್ಲೇ ಇರೋ ಜಾಗದ್ರಲ್ಲೆಲ್ಲ ಎತ್ತಬಾರ್ದು. ಸೊ ಇದು ಟ್ಯಾಂಕ್ ಲೀಟ್ರ್ ಬಂದು ಐದು ಲೀಟ್ರ್ ಟ್ಯಾಂಕ್ ಅಷ್ಟೇ, ಮಾಮೂಲಿ ಬಂದಂಗೆ. ಮತ್ತು ಬ್ರೇಕ್ ಎಲ್ಲ ಸೈಕಾಗೈತೆ, ಮುಂದೆ ಫ್ರಂಟು ಡಿಸ್ಕ್ ಐತೆ, ಹಿಂದೆಗಡೆ ಡ್ರಮ್ ಬ್ರೇಕು. ಸೊ ಓನರ್ ಅವರೇ, ಓನರ್ ಓನರ್ ಎಲ್ಲಿ, ಗಾಡಿ ಓನರ್ ಎಲ್ಲಿ, ಗಾಡಿ ಓನರ್ ಕರೀರಿ. ಸೊ ಇಲ್ಲಿ ಹಾಕ್ತೀನಿ, ನೋಡೋಣ ಬನ್ನಿ ಇದ್ರ ಬಗ್ಗೆ ಫುಲ್ಲು. ಸೊ ಗಾಡಿ ಏನಿಲ್ಲ, ಚೆನ್ನಾಗಿ ನೋಡಿ. ಮತ್ತು ಇನ್ನೊಂದು ಫೀಚರ್ ಕೊಟ್ಟವ್ರು, ಬೇರೆ ಸ್ಕೂಟಿಲಿ ಕೊಟ್ಟವ್ರೋ ಇಲ್ಲೋ ಗೊತ್ತಿಲ್ಲ. ಆನ್ ಆಗೈತಾ, ಸ್ಟ್ಯಾಂಡ್ ಹಾಕಿದ್ರೆ ಆಫು. ಬೈಕಲ್ಲಿರೋ ಫೀಚರ್ಸ್ ಎಲ್ಲ ಕೊಟ್ಟವ್ರು, ಮತ್ತು ಸೇಫ್ಟಿ ಫೀಚರ್ಸು ಕೊಟ್ಟವ್ರೆ. ಲುಕ್ಸ್ ನೋಡಿ, ಫ್ರಂಟು ಡಿಸ್ಕ್ ಕೊಟ್ಟವ್ರೆ, M R F tyres.
ಸೊ ಗಣೇಶ್ ಅವ್ರು ಬಂದು ಓನರು. ಹಲೋ ಬ್ರೋ, ಗಾಡಿ ಬಗ್ಗೆ ಹೇಳಿ ಎಲ್ಲ
ಆಯ್ತು. ಗಾಡಿ ಬಂದು ಈಗ ತಗೊಂಡು ಫೋರ್ ಮಂತ್ಸ್ ಆಗಿದೆ ಗಾಡಿ.
ಜೋರಾಗಿ.
ನಾಲ್ಕು ತಿಂಗಳಾಗಿದೆ ಗಾಡಿ ತಗೊಂಡು.
ಹಾಂ,
ಪರ್ಫಾರ್ಮೆನ್ಸ್ ನೋಡಿದ್ರೆ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿದೆ, ಮೈಲೇಜ್ ಚೆನ್ನಾಗಿದೆ.
ಓಕೆ.
ನನ್ನ ಸಿಟಿಲೇನೆ ಆಲ್ಮೋಸ್ಟ್ ಫಿಫ್ಟಿ ಫೈವ್ವರೆಗೂ ಬರ್ತೈತೆ.
ಫಿಫ್ಟಿ ಫೈವ್ವರೆಗೂ ಬರ್ತದೆ ಮೈಲೇಜು.
ಫೈವ್ ಹೈವೇಲಿ ಸಿಕ್ಸ್ಟಿ ಫೈವ್ವರೆಗೂ ರೀಚ್ ಆಗುತ್ತೆ ಮೈಲೇಜ್. ಟಾಪ್ ಸ್ಪೀಡ್ ಬಂದು ಹಂಡ್ರೆಡ್ ಇದೆ.
ಸಿಕ್ಸ್ಟಿ ಫೈವ್ವರೆಗೂ ರೀಚ್ ಆಗುತ್ತೆ. ಹಾಂ,
ಒಂದು ಸರ್ವಿಸ್ ಆಯಿತು ಅಂದರೆ ಇವಾಗ ಸರ್ವಿಸ್ ಆದಮೇಲೆ ಮತ್ತೆ ಜಾಸ್ತಿ ಆಗುತ್ತೆ. ಟಾಪ್ ಸ್ಪೀಡ್ ಬಂದು ಒಂದು ನೂರ ಹದಿನಾಲ್ಕು ಇದೆ.
ನೂರ ಹದಿನಾಲ್ಕು ಟಾಪ್ ಸ್ಪೀಡು. ಇನ್ನೇನು ಬೇಕು ಗುರು ಸ್ಕೂಟಿಲಿ ನಿಮಗೆ? ಸೈಕಾಗೈತೆ ಸ್ಕೂಟಿ. ಇದ್ರದ್ದು ಆನ್ ರೋಡ್ ಪ್ರೈಸ್ ಏನು ಬ್ರೋ?
ಆನ್ ರೋಡ್ ಪ್ರೈಸು ಲಕ್ಷದ ಹತ್ತೊಂಬತ್ತು ಸಾವಿರ.
ಲಕ್ಷದ ಹತ್ತೊಂಬತ್ತು ಸಾವಿರ ಬ್ಯಾಂಗ್ಳೂರಲ್ಲಿ ಎವೆನ್ಯಸ್ಸು.
ಸರ್ ಎಷ್ಟಾಗುತ್ತೆ
ಇಷ್ಟಾಗುತ್ತೆ ಸರ್ ಇಷ್ಟು?
ಇದು? ಒನ್ ಟೂ ತ್ರೀ ಟೂ ಅಂದರೆ ಇದೇನಾ? ಹಿಂಗೇನಾ ಬರೋದು?
ಹಾಂ, ಹಂಗೆ ಬರೋದು.
ಅವನದು ಒಂದೇ ಇರೋದು, ಎರಡು ಉದ್ರೋಗೈತೆ.
ಸೊ ಲುಕ್ ನೋಡಿ ಗುರು, ಗಾಡಿ ಸೈಕ್ ಆಗೈತೆ, ಒಂದು ಚೆನ್ನಾಗೈತೆ ಗಾಡಿ. ಸ್ವಿಗ್ಗಿ ಝೊಮ್ಯಾಟೊ ಮಾಡೋರ್ಗಂತೂ psych. Fifty five plus mileage. Tank ಐದು ಲೀಟ್ರಾ ಬ್ರೋ ಇದು? ಟ್ಯಾಂಕ್ ಕೆಪಾಸಿಟಿ I ಐದು ಲೀಟ್ರಾ?
ಹಾಂ, ಐದೂವರೆ ಐದೂವರೆ ಅಂತಾರೆ, ಐದು ಲೀಟ್ರ್ ಹಾಕೊಬೋದು.
ಐದೂವರೆ. ಒಂದು ಸರಿ ಹಾಕಿದ್ರೆ ಒಂದು ಇನ್ನೂರು ಕಿಲೋಮೀಟ್ರ್ ಮುನ್ನೂರು ಕಿಲೋಮೀಟ್ರ್ ಹೋಗ್ಬೋದು.
ಹಾಂ, ನಾನು ಲಾಸ್ಟ್ ಟೈಮು ಮೈಸೂರಿಗೆ ಹೋದಾಗ ತ್ರೀ ತರ್ಟಿಗೆ ಹಾಕ್ಸಿದ್ದಿದ್ದು.
ಹಾಂ,
ಮೈಸೂರಿಂದ ಆರಾಮಾಗಿ ಬಂದೆ.
ತ್ರೀ ತರ್ಟಿಲೇ
ಹಾಂ, ತ್ರೀ ತರ್ಟಿಲಿ ಮೈಸೂರಿಂದ ಬಂದಾಗ
ಒಬ್ಬೊಬ್ಬ ಮೂರುವರೆ ಲೀಟ್ರಿಗೆ ಮೈಸೂರಿಗೆ ಹೋಗಿ ಮೈಸೂರಿಂದ ವಾಪಸ್ ಬಂದವ್ರೆ.
ಕೆ ಆರ್ ಲ ಕೆ ಆರ್ ನಗರಕ್ಕೆ ಹೋಗಿದ್ದೆ ಲಾಸ್ಟ್ ಟೈಮು.
ಹಾಂ,
ಟೋಟಲ್ಲು ಒಂದು ಆರುನೂರು ರೂಪಾಯಿ ಪೆಟ್ರೋಲ್ ಆಗಿತ್ತು.
ಅಷ್ಟೇ. ನಮ್ಮದೆಲ್ಲ ಸುಮ್ಮನೆ ತಗೊಂಡು ವೇಸ್ಟ್ ಇತ್ತು, ತಗೊಂಡು ರೈಡಿಗೆ ಹೋಗ್ಬಿಡ್ಬೇಕಷ್ಟೇ. ಸೈಕಾಗೈತೆ ಗುರು ಗಾಡಿ ಮಾತ್ರ. ಇನ್ನೊಂದು ರೌಂಡ್ ಹೋಗ್ಬರೋಣ, ಇಲ್ಲೇ ನೋಡೋಣ ಬನ್ನಿ. ಯಾವ ಧೂಮ್ರಪಾನ ಎಲ್ಲ ಮಾಡಬಾರ್ದು, ನಿಮ್ಮ ಮನ್ ಮನೆ ತಕಕ್ಕೆ ಹೋಗುತ್ತೆ ತಡಿ ವಿಡಿಯೋ. ಸೊ ಗುರು ಗಾಡಿ ಹೆವಿ ಸ್ಮೂತ್ ಆಗೈತೆ, ಸೈಕ್ ಆಗೈತೆ ಗುರು ಗಾಡಿ ಮಾತ್ರ. ಸೊ ಇವರು ಈ ಓನರ್ ಇದ್ದಾರಲ್ಲ, ಇದೊಂದು ತಗೊಂಡವ್ರೆ ಫಸ್ಟ್. ಇವ್ರ ಹತ್ರ ಡಿಯೋ ಇತ್ತು, ಒಂದು ಓಲ್ಡ್ ವರ್ಷನ್ ಕರಿಸ್ಮಾ ಇದೆ ಗುರು. ಸೊ ಕರಿಸ್ಮಾ ಯಾವತ್ತ ನಾವು ಅವ್ರ ಜೊತೆಗೆ ರೈಡ್ಗೆ ಹೋದರೆ ಕರಿಸ್ಮಾ ಫುಲ್ಲು ಒಂದು ರೌಂಡ್ ತೋರಿಸ್ತೀನಿ. ಸೊ ಪಿಕಪ್ ಮಾತ್ರ ಹೆವಿ ಆಗೈತೆ ನೋಡಿ, ವೀಲಿ ಎಲ್ಲ ಆರಾಮಾಗಿ ಪಾಪ್ ಆಗುತ್ತೆ ಇದರಲ್ಲಿ. ಸೊ ಹಂಗಂತ ವೀಲಿ ಹೊಡ್ಯೋಕೆ ತಗೊಂಬೇಡಿ.
ಇದು ಯಾರು ಗೊತ್ತಾ, ಒಂಥರ ಲುಕ್ಕು ಭಾರಿಗೈತೆ ಗಾಡಿದು, ಪಿಕಪ್ಪು ಭಾರಿಗೈತೆ, ಅಂದರೆ ಒಂಥರ ಚೆನ್ನಾಗೈತೆ, ಸೈಕ್ ಆಗೈತೆ. ಸುಜುಕಿ ಅವ್ರು ಬಿಟ್ಟಿರೋದು ಅವೆನ್ಯೂಸ್, Suzuki AVENIS ಅಂತ ನೋಡಿ ಹೆಂಗೈತೆ. ಕ್ರೂಸ್ ಕಂಟ್ರೋಲು ಈ ಮೋರಿಗೆ ಹಾಕ್ಬಿಡ್ತದಪ್ಪ ಆಮೇಲೆ. ಸೊ ಸೈಕ್ ಆಗೈತೆ ಗುರು ಗಾಡಿ ಅಂತೂ, ಸೈಕ್ ಆಗೈತೆ. ಮೈ ಅವರು ಹಂಗೆ ಗಾಡಿ ಮೇಂಟೈನ್ ಮಾಡಿರೋದು ಸೈಕ್ ಆಗೈತೆ. ಒಂದು ಎರಡು ಮೂರು ತಿಂಗಳು ಆಗೈತೆ ಅಷ್ಟೇ ತೊಗೊಂಡು, ಓಡಿರೋದು ಒಂದು ಎಷ್ಟು ಓಡೈತೋ ನನಗೂ ಗೊತ್ತಾಗ್ತಿಲ್ಲ ಇಲ್ಲಿ. ಏಯ್ ಚೊಕ್ನಳ್ಳಿ ಚೊಕ್ನಳ್ಳಿ, ಇವನ್ನೆಲ್ಲ ನೋಡಿರ್ತೀರಾ ಅಲ್ಲ, ಇವನ್ನೆಲ್ಲ ನೋಡಿರ್ತೀರಾ,
ವಿಡಿಯೋ ಬೇರೆ ಮಾಡ್ತಾ ಇದೆಯಾ?
ಎಲ್ಲಿ ನೋಡಿರ್ತ
ಯಾಕೆ
ಚೊಕ್ನಳ್ಳಿ
ಕನ್ನಡನೇ ಚಕ್ಕಣೆ ಅಂತ ತಕೊಂಡೇಳಿ
ಚಕ್ಕನಹಳ್ಳಿ ಇಲ್ಲಿ ನೋಡ, ಯಾಕ ಯಾಕ ಚೊಕ್ನಳ್ಳಿ ಇಲ್ಲಿ ನೋಡಿಲಿ ಮಂಗ್ತುಲ್ಲು. ಇವತ್ತು ನಿನ್ನೆ ಯಾವುದು ವೈಕುಂಠ ಏಕಾದಶಿ ಇತ್ತು, ನಿನ್ನೆ ವೈಕುಂಠ ಏಕಾದಶಿ ಇತ್ತು, ಇವತ್ತು ಹನುಮಾನ್ ಜಯಂತಿ, ನಮ್ಮ ಬಾಸ್ ಅವ್ರ ಜಯಂತಿ ಐತೆ. ಸೊ ಎವೆನ್ಯೂಸಲ್ಲಿ ಒಂದು ರೌಂಡ್, ಅಯ್ಯೋ ಈ ರೋಡ್ ಹನುಮಾನ್ ಜಯಂತಿ ಐತೆ. ಸೊ ಜೈ ಆಂಜನೇಯ, ಬೇರೆ ರೋಡಲ್ಲಿ ಹೋಗೋಣ ಬನ್ನಿ. ಅದು ಯಾವುದೋ ಫೋನ್ ಅಂಗಡಿ ತೆಗ್ದೈತ ನೋಡೋಣ ಅಂತ. ಸೊ ಏನೇ ಹೇಳಿ ಸ್ಕೂಟಿ ಮಾತ್ರ ಸೈಕು, ಸೌಂಡು ಸೈಕ್ ಆಗೈತೆ ಗಾಡಿದಂತೂ, ಬುರ್ರ್ ಅಂತ ಸ್ವೀಟ್ ಸೌಂಡು. ಹೈವೇಲೆಲ್ಲ ಸ್ಪೀಡಾಗಿ ಹೋಗ್ಬಿಟ್ರೆ ಎಲೆಕ್ಟ್ರಿಕಲ್ ಹೋದಂಗೆ ಆಗುತ್ತೆ. ಅಬ್ಬಬ್ಬಬ್ಬಬ್ಬಬ್ಬ, ಅಯ್ಯೋ ಹೋಗಿದ್ ರೋಡೆಲ್ಲ ಬ್ಲಾಕ್ ಮಾಡಿಕೋರಲ್ಲ ಗುರು ಇವರು. ಸೊ ಏನಿಲ್ಲ, ರೋಡೆಲ್ಲ ಏರಿಯಾ ಬ್ಲಾಕ್ ಮಾಡಿಬಿಟ್ರೆ ಬೇಜಾರಿಲ್ಲ, ಯಾಕಂದರೆ ತಿಂಗ್ಳಿಗೆ ಬರೋದು ಒಂದು ಸರಿ ಹಬ್ಬ. ಸೊ ರೋಡೆಲ್ಲ ಏರಿಯಾಗಳೇ ಬ್ಲಾಕ್ ಮಾಡಲಿ, ಬೇಜಾರಿಲ್ಲ. ಒಂದು ದಿವಸ ಯಾರು ಓಡಾಡೋದೇ ಬೇಡ. ಇವತ್ತೇನಪ್ಪ ಇಷ್ಟೊಂದು ಜನ ಅಡ್ಡ ಅಡ್ಡ ಬತ್ತವ್ರೆ. ಸೊ
ಈ ತರ
ಹಾರ್ನು ಹಾರ್ನ್ ಹಾರ್ನ್ ಅಷ್ಟೊಂದೇನಿಲ್ಲ, ಆದರೆ ಬೇರೆ ಹಾರ್ನ್ ಹಾಕ್ಸ್ಕೊಬೋದು, ಆದರೆ ಹಾಕ್ಸ್ಕೊಂಬಿಡಿ, ಇರೋ ಸ್ಟಾಕ್ ಹಾರ್ನಲ್ಲೇ ಇರಲಿ. ಹಾಂ ತೆಗ್ದೈತೆ ಫೋನ್ ಅಂಗಡಿ. ಸೊ ಬನ್ನಿ ಬೇರೆ ಕಡೆಗೆ ಹೋಗೋಣ, ಬೇರೆ ಕಡೆಗೆಲ್ಲ ಇವಾಗ ಅವ್ರ ಹತ್ರ ಹೋಗೋಣ. ಸೊ ಅವೆನ್ಯೂಸ್ ರಿವ್ಯೂ ಕೊಟ್ಬಿಟ್ಟೆ, ಸೈಕಾಗೈತೆ ಅವೆನ್ಯೂಸ್ ಮಾತ್ರ, ನಿಜ ಹೇಳ್ತಿಲ್ವಾ, ಸೈಕಾಗೈತೆ ಅವೆನ್ಯೂಸ್. ಸೊ ಎವೆನ್ಯೂಸ್ದು ಇನ್ನೊಂದು ಸರಿ ರೂಟ್ ತೋರಿಸ್ಬಿಡ್ತೀನಿ. ಹಾಂ ತೆಗ್ದೋನೆ
ಬರ್ತೀವಿ ಇರು ಅಂತ ಹೇಳ್ದೆ, ಏನ್ ನೆಗೆಸ್ಕೊ ಹೋಗ್ಬಿಟ್ರಿ ನೀನು.
ನಡೆಯೋದೀಗ ಮುಚ್ಕೊಳ್ಳಿ.
ಎಷ್ಟಾಯ್ತಂತ, ಎಷ್ಟಾಗುತ್ತಂತ?
ಎಷ್ಟು ಎಷ್ಟು ಹಾಯ್ ಸೈಡಿಗೆ ಬರೋ. ಒಂದು ಎಷ್ಟು ಬ್ರೋ ಇದು? One twenty five C C ತಾನೆ?
ಹಾಂ, ಒನ್ ಟ್ವೆಂಟಿ ಫೈವ್
ಶೆಡೇರಿ ನಮ್ಮ ಮಗನೇ.
ಹಾಂ, ಏನಂದೆ? ಇನ್ನೊಂದು ಸರಿ ಹೇಳು.
ಅದು ಹೊಡೆದೇ ಹಾಕ್ಬಿಡ್ತೀನಿ ನಾನು.
ಹಾಂ, ಹೊಡಿ. ಓ ನಿನ್ನ ನಾನು ಹೋಗ ಆ ಕಡೆ.
ಗೊತ್ತಿಲ್ವಾ ಅದ್ರದ್ದು ಫೀಚರ್ಸ್ ಹೇಳ್ಬೇಕಾ?
ಹಾಂ, ಏನು ಐತೆ ಫೀಚರ್ಸ್?
ಬ್ಲೂಟೂತ್ ಕನೆಕ್ಷನ್ ಐತೆ.
ಹಾಂ, ಬ್ಲೂಟೂತ್ ಐತೆ.
ಎಲ್ಲ ನಂದ್ರಲ್ಲೂ.